ipl 2025 ನಲ್ಲಿ rcb ಫ್ಯಾನ್ಸ್ಗೆ ಒಂದು ಬಿಗ್ ಅಪ್ಡೇಟ್. ಈ ನ್ಯೂಸ್ ನ ಅಫಿಷಿಯಲ್ ಆಗ್ಲಾರದ ಮುಂಚೆನೆ ನಾನು ಲೀಕ್ ಮಾಡ್ತಾ ಇದ್ದೀನಿ ಪ್ರತಿಯೊಬ್ಬ rcb ಫ್ಯಾನ್ಸ್ಗೋಸ್ಕರ. ಸೊ ಆ ಒಂದು ರೀಸನ್ ಮೇಲೆ ಪ್ರತಿಯೊಬ್ಬ rcb fans ನಿಮ್ಮ ಸಪೋರ್ಟ್ ಬೇಕು. ಸೊ ವಿಡಿಯೋನ ಫಟಾಫಟ್ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಫಟಾಫಟ್ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ MS ಧೋನಿಯವರ ಬಗ್ಗೆ ಒಂದು ಶಾಕಿಂಗ್ ಅಪ್ಡೇಟ್ ಇದೆ. ಸೊ ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಪ್ರತಿಯೊಬ್ಬ csk fans ಮತ್ತು MS Dhoni ಫ್ಯಾನ್ಸ್ಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನು ಐಪಿಎಲ್ ನ ಕೆಲವೊಂದು ಅಪ್ಡೇಟ್ಸ್ ಇದಾವೆ, ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ ವಿಡಿಯೋನ ಲೈಕ್ ಮಾಡಿ ಮತ್ತು ಇದೇ ರೀತಿಯಾಗಿ ಫಾಸ್ಟ್ ಆಗಿ ಅಪ್ಡೇಟ್ಗೋಸ್ಕರ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗುರು. So first update KKR team ಇಂದ. ಸೊ KKR already camp ಅನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ಒಂದು ಕ್ಯಾಂಪ್ ಅಲ್ಲಿ KKR ನ ಆಲ್ಮೋಸ್ಟ್ ಎಲ್ಲಾ ಪ್ಲೇಯರ್ ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದಾರೆ. ನಿನ್ನೆ ಈ ಒಂದು ಕ್ಯಾಂಪ್ಗೆ KKR ನ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಅಜ್ಜು ಬಾಯ್ ಜಾಯ್ನ್ ಆಗಿದ್ದಾರೆ, ಅಜಿಂಕ್ಯ ರಹಾನೆ ಅವರು. ಆದ್ರೆ ಸೊ ಈ ಬರುವಂತಹ ipl 2025 ಅಲ್ಲಿ KKR team ಅಲ್ಲಿ ಅಜಿಂಕ್ಯ ರಹಾನೆಯವರಿಗೆ ಪ್ಲೇಯಿಂಗ್ 11 ಅಲ್ಲಿ ಚಾನ್ಸ್ ಸಿಗುತ್ತಾ? ಯಾಕೆಂದ್ರೆ ಅಲ್ಲಿ ಓಪನರ್ ಆಗಿ ಕ್ವಿಂಟನ್ ಡಿಕಾಕ್ ಇದ್ದಾರೆ ಮತ್ತು ಸುನಿಲ್ ನಾರಾಯಣ್ ಇದ್ದಾರೆ, ಡಿಸ್ಟ್ರಕ್ಟಿವ್ ಓಪನರ್ಸ್ ಇದ್ದಾರೆ ಮತ್ತು ನಂಬರ್ 3 ಅಲ್ಲಿ ಕ್ಯಾಪ್ಟನ್ ವೆಂಕಟೇಶ್ ಅಯ್ಯರ್ ಆಡ್ತಾರೆ. ಸೊ ಆ ಒಂದು ರೀಸನ್ ಮೇಲೆ ಅಜ್ಜುಬಾಯ್ಗೆ KKR playing ಅಲ್ಲಿ ಚಾನ್ಸ್ ಸಿಗುತ್ತಾ? ಸೊ ಕ್ಯಾಪ್ಟನ್ ಸಹ ಅಲ್ಲಿ ವೆಂಕಟೇಶ್ ಅಯ್ಯರ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ವೆಂಕಟೇಶ್ ಅಯ್ಯರ್ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ, if suppose KKR management ನನಗೇನಾದ್ರೂ ಕ್ಯಾಪ್ಟನ್ಸಿ ಕೊಟ್ರೆ ಪಕ್ಕಾ ಶೂರ್ ನಾನು ಕ್ಯಾಪ್ಟನ್ಸಿ ಮಾಡ್ತೀನಂತ ರೆಡಿ ಆಗಿದ್ದಾರೆ. ಸೊ ಆ ಒಂದು ರೀಸನ್ ಮೇಲೆ ಏನಾದ್ರು ಅಜಿಂಕ್ಯ ರಹಾನೆ ಆಸ್ ಎ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡ್ತಾರ? ಸೊ ಅದು ಸಹ ಡೌಟ್ ಇದೆ. ಸೊ ಪ್ರತಿಯೊಬ್ಬ cricket ಫ್ಯಾನ್ಸ್ ನೀವೇನಂತೀರಾ? ಅಜಿಂಕ್ಯ ರಹಾನೆ ಅವರಿಗೆ ಯಾವ ಸ್ಲಾಟ್ ಅಲ್ಲಿ ಆಡಿಸ್ಬೇಕು? ಓಪನರ, ನಂಬರ್ 3ನ ಅಥವಾ ಆಸ್ ಎ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆಡಿಸ್ಬೇಕಾ ಅಥವಾ KKR team ಅಲ್ಲಿ ಆಡಿಸಬಾರ್ದಾ? ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ನಿಮ್ಮ ಒಪಿನಿಯನ್ ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ನಾವು ಕಾಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ SRH team ಇಂದ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. SRH bowler Brydon Carse ಅವರು ಇಂಜುರಿ ಸಮಸ್ಯೆಯಿಂದ ಚಾಂಪಿಯನ್ ಟ್ರೋಫಿಯಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಅದೇ ರೀತಿಯಾಗಿ ರಿಪೋರ್ಟ್ ಸಜೆಸ್ಟ್ ಮಾಡ್ತಾ ಇದ್ದಾವೆ, ಬರುವಂತಹ ipl 2025 ಇಂದ ಸಹ ಈ ಒಂದು ಬ್ರೈಡನ್ ಕರ್ಸ್ ಅವರು ರೂಲ್ಡ್ ಔಟ್ ಆಗುವಂತಹ ಚಾನ್ಸ್ ಜಾಸ್ತಿ ಇದೆ ಅಂತೇಳಿ ರಿಪೋರ್ಟ್ ಸಜೆಸ್ಟ್ ಮಾಡ್ತಾ ಇದ್ದಾವೆ. If suppose ಈ ಒಂದು ನ್ಯೂಸ್ ಟ್ರೂ ಆಗಿದ್ರೆ ಡೆಫಿನೆಟ್ ಆಗಿ SRH ಟೀಮ್ಗೆ ಒಂದು ಬಿಗ್ಗೆಸ್ಟ್ ಸೆಟ್ ಬ್ಯಾಕ್ ಆಗುತ್ತೆ. ಯಾಕೆಂದ್ರೆ SRH star bowler Mohammed Shami ಅವರು ರೀಸೆಂಟ್ ಆಗಿ ಫಿಟ್ನೆಸ್ ಪ್ರಾಬ್ಲಮ್ ಇದೆ. ಸೊ ಆ ಒಂದು ರೀಸನ್ ಮೇಲೆ ಸೊ ಈ ಒಂದು ಬ್ರೈಡನ್ ಕರ್ಸ್ ಅವರು ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ರು, ಎಸ್ಪೆಷಲಿ T20 ಐಲಿ. ಸೊ ಆ ಒಂದು ರೀಸನ್ ಮೇಲೆ SRH ಟೀಮ್ಗೆ ಒಂದು ಬಿಗ್ಗೆಸ್ಟ್ ಸೆಟ್ ಬ್ಯಾಕ್ ಆಗೋದು ಗ್ಯಾರಂಟಿ. ನೆಕ್ಸ್ಟ್ ಅಪ್ಡೇಟ್ ಧೋನಿ ಅವರ ಬಗ್ಗೆ. ಧೋನಿಯವರು ನಿನ್ನೆ csk ಟೀಮ್ಗೆ ಜಾಯಿನ್ ಆಗಿದ್ದಾರೆ. ಸೊ ಅದೊಂದು ಗುಡ್ ನ್ಯೂಸ್ ಆದ್ರೆ, ಸೊ csk ಮತ್ತು ಧೋನಿ ಫ್ಯಾನ್ಸ್ಗೆ ಬ್ಯಾಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಸೊ ನಿನ್ನೆ ಧೋನಿಯವರು ಬರಬೇಕಾದ್ರೆ ಆ ಒಂದು ಟಿ ಶರ್ಟ್ ಹಾಕೊಂಡು ಬಂದ್ರು. ಸೊ ಆ ಒಂದು ಟಿ ಶರ್ಟ್ ಅಲ್ಲಿ ಒಂದು ಕೋಡ್ ಇದೆ. ಸೊ ಏನಪ್ಪಾ ಆ ಒಂದು ಕೋಡ್ ಸಜೆಸ್ಟ್ ಮಾಡ್ತಾ ಇದೆ? ಆ ಒಂದು ಟಿ ಶರ್ಟ್ ಮೇಲೆ ಮರ್ಸ್ ಕೋಡ್ ಇದೆ. ಸೊ ಈ ಒಂದು ಮರ್ಸ್ ಕೋಡ್ ಸಜೆಸ್ಟ್ ಮಾಡುತ್ತೆ. ಇದರ ಅರ್ಥ ಒನ್ ಲಾಸ್ಟ್ ಟೈಮ್ ಅಂತೇಳಿ. ಸೊ ಧೋನಿಯವರು ಆ ಒಂದು ಟಿ ಶರ್ಟ್ ನ ಹಾಕೊಂಡು ಬಂದಿದ್ದಾರೆ. ಸೊ ಯಾವಾಗ ಧೋನಿಯವರು ಆ ಒಂದು ಟಿ ಶರ್ಟ್ ಹಾಕೊಂಡು ಬಂದ್ರು, ಆ ಟಿ ಶರ್ಟ್ ಮೇಲೆ ಈ ಒಂದು ಮರ್ಸ್ ಕೋಡ್ ನ ನೋಡಿದ್ರು. ಸೊ ಸಾಕಷ್ಟು IPL fans Twitter ನಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ಅಲ್ಲಿ ಸಾಕಷ್ಟು ಟ್ರೆಂಡ್ ಮಾಡ್ತಾ ಇದ್ದಾರೆ, ಧೋನಿಯವರು ಒನ್ ಲಾಸ್ಟ್ ಟೈಮ್ ಅಂತೇಳಿ. ಆದ್ರೆ ರೀಸೆಂಟ್ ಆಗಿ MS Dhoni ಒಂದು ಇಂಟರ್ವ್ಯೂ ಕೊಟ್ಟಿದ್ರು. ಆ ಒಂದು ಇಂಟರ್ವ್ಯೂ ಅಲ್ಲಿ ಸೊ ನಾನು ಇನ್ನು ಕೆಲವು ವರ್ಷಗಳ ಕಾಲ cricket ಆಡ್ತೀನಿ ಅಂತ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು. ಆದ್ರೆ ಧೋನಿಯವರು ನಿನ್ನೆ ಬರಬೇಕಾದ್ರೆ ಆ ಒಂದು ಟಿ ಶರ್ಟ್ ಹಾಕೊಂಡು ಬಂದಿದ್ದಾರೆ. ಆ ಟಿ ಶರ್ಟ್ ಮೇಲೆ ಒನ್ ಲಾಸ್ಟ್ ಟೈಮ್ ಅಂತೇಳಿ. ಅಂದ್ರೆ ಧೋನಿಯವರು ಬರುವಂತಹ IPL 2025 ಕೊನೆಯ IPL ಆಗುತ್ತಾ ಅಂತೇಳಿ ಪ್ರತಿಯೊಬ್ಬ IPL fans trend ಮಾಡ್ತಾ ಇದ್ದಾರೆ. ಧೋನಿ ಫ್ಯಾನ್ಸ್ ಟೆನ್ಷನ್ ಅಲ್ಲಿ ಪಡ್ತಾ ಇದ್ದಾರೆ. ಸೊ ನೀವೇನಂತೀರ IPL fans? ನಿಮ್ಮ ಪ್ರಕಾರ ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ RCB team ನ ಬಗ್ಗೆ. ಸೊ ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ RCB fan ವಿಡಿಯೋನ ಫಟಾಫಟ್ ಲೈಕ್ ಮಾಡಿ. ಸೊ ಏನಪ್ಪಾ RCB ಟೀಮಿನ ಬಗ್ಗೆ ಅಪ್ಡೇಟ್ ಅಂದ್ರೆ, ಸೊ ಬರುವಂತಹ IPL 2025 ಅಲ್ಲಿ RCB ಟೀಮಿನ ಜೆರ್ಸಿ ಲಾಂಚ್ ಆಗಿದೆ. ಆ ಟೀಮಿನ ಜೆರ್ಸಿನ ನಾನು ಇಲ್ಲಿ ಲೀಕ್ ಮಾಡ್ತಾ ಇದ್ದೀನಿ. ಸೊ ವಿರಾಟ್ ಕೊಹ್ಲಿ ಅವರು ರೀಸೆಂಟ್ ಆಗಿ ದುಬೈಯಲ್ಲಿರುವಂತಹ ಹೋಟೆಲ್ ನಲ್ಲಿ ಒಂದು ಫೋಟೋ ಶೂಟ್ ನ ಮಾಡಿದ್ದಾರೆ. ಸೊ ಆ ಒಂದು ಫೋಟೋ ಶೂಟ್ ಅಲ್ಲಿ RCB Jersey ಹಾಕೊಂಡು ಫೋಟೋ ಶೂಟ್ ನ ಮಾಡಿದ್ದಾರೆ. ಸೊ ಪ್ರತಿಯೊಬ್ಬ RCB fans ಜೆರ್ಸಿನ ಇಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ RCB fans Jersey ನೋಡಿ. ಮತ್ತೆ RCB team ಬರುವಂತಹ IPL 2025 ಅಲ್ಲಿ ಬ್ಲಾಕ್ ಅಂಡ್ ರೆಡ್ ಈ ಒಂದು ಕಾಂಬಿನೇಷನ್ ಜೊತೆ ಬರುವಂತಹ IPL 2025 ಅಲ್ಲಿ RCB ಜೆರ್ಸಿನ ಲಾಂಚ್ ಮಾಡಲಿದ್ದಾರೆ. ಇನ್ನು ಜೆರ್ಸಿ ಬಗ್ಗೆ ಅಫಿಷಿಯಲ್ ಲಾಂಚ್ ಆಗಿಲ್ಲ. ಬಟ್ ಅಫಿಷಿಯಲ್ ಆಗರ ಮುಂಚೆ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ RCB ಜೆರ್ಸಿನ ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ಜೆರ್ಸಿ ಬಗ್ಗೆ ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ. ಸೊ ಈ ಒಂದು ಜೆರ್ಸಿನ ಎಷ್ಟು ರೇಟಿಂಗ್ ಕೊಡ್ತೀರಾ? ಔಟ್ ಆಫ್ 10 ಅಲ್ಲಿ ಎಷ್ಟು ರೇಟಿಂಗ್ ಕೊಡ್ತೀರಾ ಪ್ರತಿಯೊಬ್ಬ RCB fans? ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ RCB players ಬಗ್ಗೆ. ನಿನ್ನೆ DY Patil ಈ ಟೂರ್ನಮೆಂಟ್ ಅಲ್ಲಿ ನಮ್ಮ RCB wicket keeper batter Jitesh Sharma ಅವರು ಫ್ಯಾಬುಲಸ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. 9 ಬಾಲಿಗೆ 25 ರನ್ಸ್ ನ ಸ್ಕೋರ್ ಮಾಡಿದ್ದಾರೆ ಮತ್ತು not out. ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ಭುವನೇಶ್ವರ್ ಕುಮಾರ್ ನಿನ್ನೆ ಸೂಪರ್ಬ್ ಆಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಎಸ್ಪೆಷಲಿ ಪವರ್ ಪ್ಲೇಲಿ ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಇದು ಮಾತ್ರ RCB ಟೀಮ್ಗೆ ಒಳ್ಳೆ ಸೈನು ಬರುವಂತಹ IPL 2025ಗೂ ಮುಂಚೆ. ಸೊ ಇದು ಗುರು ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಿಮ್ಗೆ ಲೈಕ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಲೈಕ್ ಆದ್ರೆ ಒಂದು ಲೈಕ್ ಮಾಡಿ ಸಾಕು. ಇದೇ ರೀತಿಯಾಗಿ ಫಾಸ್ಟ್ ಆಗಿ ಅಪ್ಡೇಟ್ಸ್ಗೆ ಪ್ರತಿಯೊಬ್ಬ IPL fans ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.